ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಗರ ಶಿರಾದಲ್ಲಿ ಗಾರ್ಡಿಯನ್ ಮೊಹಲ್ಲಾ ಅಜ್ಮತುಲ್ಲಾ ಖಾನ್ ರವರ ಮನೆಯ ಮುಂಭಾಗ ಇದು ಪೋಲಿಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ವತಿಯಿಂದ ಕನ್ನಡಕ ಟೆಸ್ಟಿಂಗು ಹಾಗೂ ಕನ್ನಡಕ ವಿತರಣೆ, ಅದರ ಜೊತೆಯಲ್ಲಿ ಯಾರಿಗೆ ಅವಶ್ಯಕತೆ ಇದೆಯಾ ಆಪರೇಷನ್ ಮಾಡೋದು, ಅದು ಸಹ ಉಚಿತವಾಗಿ ನೀಡಲಾಗ್ತಾ ಇದೆ. ಇದು ಬಹಳ ಸಂತೋಷದ ಸುದ್ದಿ. ನನ್ನ ವಾರ್ಡಿನ ಸದಸ್ಯನಾಗಿ ನನ್ನನ್ನು ಆಹ್ವಾನಿಸುವಾಗ ನಾನು ಶಬೀನಾ ಖಾನಮ್ ಅವರಿಗೆ ಕೇಳಿದೆ, ಇದು ಏನು ಪೋಲಿಸ್ ಪಬ್ಲಿಕ್ ಪ್ರೆಸ್ ಏನು ಅಂತ. ಇದು ಒಂದು ಸಂಘಟನೆ. ಈ ಸಂಘಟನೆ ವತಿಯಿಂದ ಅನೇಕ ಕಾರ್ಯಕ್ರಮಗಳು ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಂತ ಇದ್ದೀವಿ. ಅದು I camp ಆಗಲಿ, ಹಾಸ್ಪಿಟಲ್ ಕೋಆರ್ಡಿನೇಷನ್ ಮುಖಾಂತರ ನಾವು ಹೆಲ್ತ್ ಕ್ಯಾಂಪ್ ಆಗಲಿ, ಆಶ್ರಮ ವಿಸಿಟ್ಟು, ಅನ್ನ ಸಂತರ್ಪಣೆ, ಇಂಥವೆಲ್ಲ ಅನೇಕ ಕಾರ್ಯಕ್ರಮಗಳು ಜನರಿಗೆ, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಅಂತ ನಾವು ಒಳ್ಳೆಯ ರೀತಿಯಿಂದ ನಾವು ಮಾಡ್ಬೇಕಂತಕ್ಕಂಥ ಹೊರಟಿದ್ದೀವಿ, ಮಾಡ್ತೀವಿ. ಇದಕ್ಕೆ ನಿಮ್ದೆಲ್ಲ ಸಾಥ್ ಬೇಕು, ನಿಮ್ಮ ಸಹಕಾರ ಬೇಕು. ನೀವು ವಾರ್ಡ್ ಕೌನ್ಸಿಲರ್ ಆಗಿ ಮುಂದೆ ಬಂದು, ನೀವು ಚೀಫ್ ಗೆಸ್ಟ್ ಆಗಿ ನೀವು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಂಡಾಗ 100ಕ್ಕೆ 100 ನಾನು ಬರ್ತೀನಿ. ಇಂಥ ಕಾರ್ಯಕ್ರಮ ಮಾಡಿ. ಭಾಳ ಬಡವರಿದ್ದಾರೆ, ಬಿಡಿ ಕಾರ್ಮಿಕರಿದ್ದಾರೆ, ಎಲ್ಲೋ ಒಂದು ಕಡೆ ಅವ್ರಿಗೆ ಅನುಕೂಲ ಆಗುತ್ತೆ. ನೀವು ಒಂದು ಟೆಸ್ಟ್ ಮಾಡಿ ಕೊಟ್ಟರೆ ಅವ್ರಿಗೊಂದು ಕನ್ನಡಕದಿಂದ ಒಂದು ಬೆಳಕು, ಅವ್ರು ನೋಡೋಕ್ಕೆ ಒಂದು ಅವಕಾಶ, ಇದೆಲ್ಲ ರೀತಿ ಇದೆ. ಸಹಕಾರ ಒಳ್ಳೇದು, ಇದು ಮಾಡಿ, ನಂದು ನಿಮ್ ಸಾಥ್ ಇದೆ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ಇವ್ರೇನಾರು ನನಗೆ ಕೇಳಿದ್ರೆ ನನ್ನ ಸಹಕಾರ ಇದ್ದೇ ಇರುತ್ತೆ. ಈ ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ಈ ಸಂಘಟನೆ, ಇದು GHOU Foundation, MCA Ministry, Corporate Affairs, Central Government of India ಅವರ ಒಂದು ಕೋಆರ್ಡಿನೇಷನ್ ನಡೀತಾ ಇದೆ. ಇದು ಬಹಳ ಅಗತ್ಯವಾದದ್ದು. ಯಾವುದೋ ಒಂದು ಸಂಘಟನೆಯಲ್ಲಿ ಇದು ಡ್ರಗ್ಸ್ ಅಡಿಕ್ಟ್ ಏನಿದ್ದಾರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಏನು ನಡೀತಾ ಇದೆ, ನಾನು ನೋಡಿದೆ, ಅದು ಇದ್ರಾಗ ನೋಡಿದಾಗ ಅದಕ್ಕೂ ನಾವು ಕಡಿವಾಣ ಹಾಕ್ತೀವಿ, ಹಿಡಿತೀವಿ. ಇದು ಮೀಟರ್ ಬಡ್ಡಿ ಅವ್ರಿಗೆ ಅದು ಇದು ಇದೆಲ್ಲ ನಾವು ಸ್ವಲ್ಪ ಬಡವ್ರಿಗೆ ಅನುಕೂಲ ಆದಂಗೆ ನಾವು ಯಾವುದು ಲೀಗಲ್ ಇದೆ ಅದಕ್ಕೆ ಕರೆಕ್ಟಾಗಿ ನಾವು ರೂಟ್ ಹಿಡ್ದು ಕೆಲಸ ಮಾಡ್ತೀವಿ. ಈ ನಮ್ಮ ಸಂಘಟನೆ ಈ ರೀತಿ ನಾವು ಕೆಲಸ ಮಾಡೋಕ್ಕೆ ಇದೆ ಅಂತ ಹೇಳಿದ್ರು. ಭಾಳ ನನಗೆ ಖುಷಿ ಆಯಿತು. ಮುಂದಿನ ದಿನಗಳಲ್ಲಿ ಮಾಡಲಿ. ಯಾರ್ಯಾರು ಅನ್ಯಾಯ ಇಲ್ಲಿ ಇಲ್ಲಿಗಲ್ ಏನು ಆಕ್ಟಿವಿಟೀಸ್ ಈ ಬಂದ್ ಅನೇಕ ಡ್ರಗ್ಸ್ ಬಂದ್ಬಿಟ್ಟಿದೆ. ಅದು ಇಂಜೆಕ್ಷನ್ ಅಂತೆ, ಟ್ಯಾಬ್ಲೆಟ್ಸ್ ಅಂತೆ, ಅಫೀಮ್ ಅಂತೆ, ಗಾಂಜಾ ಅಂತೆ. ಬರೀ ನಾವು ಗಾಂಜಾ ಕೇಳ್ತಾ ಇದ್ವಿ, ಇದೇನೇನೋ ಬಂದ್ಬಿಟ್ಟಿದೆ. ಭಾಳ ಸಾರ್ವಜನಿಕರು 14 ವರ್ಷ, 15 ವರ್ಷ ಹುಡುಗರೆಲ್ಲ ಭಾಳ ಅಡಿಕ್ಟ್ ಆಗಿಬಿಟ್ಟು ವೇಸ್ಟ್ ಆಗ್ತಾ ಇದ್ದಾರೆ. ಇದಕ್ಕೆ ಒಂದು ಕಡಿವಾಣ ಆಗಬೇಕು. ಇದು ಪೊಲೀಸವರು ಸಹ ಭಾಳ ಇದಕ್ಕೆ ಕ್ರಮ ತಗೋಬೇಕು. ಇಂಥವೆಲ್ಲ ಇದಕ್ಕೆ ಆಕ್ಟಿವಿಟೀಸ್ಗೆ ಇವರು ಸಹ ಹೇಳಿದ್ರು, ನಾವು ಕೋಆರ್ಡಿನೇಟ್ ಮಾಡಿ ನಾವು ಹಿಡಿದು ಕೊಡ್ತೀವಿ, ನಾವು ಬಂದೇ ಬರ್ತೀವಿ, ಇದೆಲ್ಲ ನಡೀಕೂಡ್ದು ಅಂತ. ಇವರು ಏನು ಹೇಳ್ತಾ ಇದ್ದಾರೆ ಪೋಲಿಸ್ ಪಬ್ಲಿಕ್ ಪ್ರೆಸ್ನವರು?
ಇಂಜೆಕ್ಷನ್ ಅಂತ ಹೇಳಿದ್ರಿ, ಮೆಡಿಕಲ್ ಅಲ್ಲಿ ವಿತೌಟ್ ಡಾಕ್ಟರ್ ಸ್ಲಿಪ್ ಇಲ್ದಾನೆ ಟ್ಯಾಬ್ಲೆಟ್ಸ್ಗಳು ಆ ಥರದ್ದೆಲ್ಲ ಕೊಡ್ತಿದ್ದಾರೆ. ಅದರಿಂದನೂ ಅರ್ಧ ಈ ಡ್ರಗ್ಸ್ ಇತ್ತೀಚೆಗೆ ಬಂದಿದೆ ಸರ್.
ಈಗ ನನಗೆ ಮಾಹಿತಿ ಬಂತು. ಈಗ ಹೇಳಿದ್ರು ಇವರು ಕೆಲವರು, medical without prescription medicine issue ಆಗ್ತಾಯಿದೆ ಅಂತ. ನಾನು ಕೂಡಲೇ ಮೆಡಿಕಲ್ ಮಿನಿಸ್ಟರ್ಗೂ ಸಹ ಲೆಟರ್ ಬರೀತೀನಿ, ನಾನು ಮೆಡಿಕಲ್ ಮಿನಿಸ್ಟರ್ಗೂ ಸಹ ಮಾತಾಡ್ತೀನಿ. ಈ ಕಾರ್ಯವನ್ನು ಎಲ್ಲ ಕಡೆ ನೋಟಿಸ್ ಕೊಡಲಿ. ಈ ಮೆಡಿಕಲ್ಗಳಲ್ಲಿ ಏನು ಅನ್ನೆಸೆಸರಿ ನಡೀತಾ ಇದೆ, ಇದಕ್ಕೆ ಕಡಿವಾಣ ಆಗಬೇಕು, ಇದಕ್ಕೆ ಸ್ಟಾಪ್ ಮಾಡಬೇಕು ಕೂಡಲೇ ಅಂತಕ್ಕಂಥನು ನಾನು ಮೆಸೇಜು ಕೊಡ್ತೀನಿ. ನಾನು ಮಾತಾಡ್ತೀನಿ ನೇರವಾಗಿ. ನಮ್ಮ ಜಯಚಂದ್ರ ಸಾಹೇಬ್ರ ಮುಖಾಂತರನೂ ನಾನು ಜಯಚಂದ್ರ ಸಾಹೇಬ್ರ ಗಮನಕ್ಕೂ ತರ್ತೀನಿ. ಒಳ್ಳೇದಾಗಲಿ. ಈಗ ಬಡವರಿಗೆ ಒಳ್ಳೆ, ಸಾಮಾನ್ಯ ಜನರಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ನನ್ನ ಒಂದು ಹೆಜ್ಜೆ ಯಾವಾಗಲೂ ಮುಂದೆ ಇರುತ್ತೆ. ಅದಕ್ಕೆ ನಾನು ಸಹಾಯ ಮಾಡೋಕ್ಕೆ ಅದು ಯಾವುದೇ ಆರ್ಗನೈಸೇಷನ್ ನಾನು ಮುಂದೆ ಬರ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಅಜ್ಮತ್ ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ, ಬರ್ಕತ್ ಅವರಿದ್ದಾರೆ, ಅಸ್ಲಂ ಅವರಿದ್ದಾರೆ, ನಮ್ಮ ಫಯಾಜ್ ಅಣ್ಣ ಅವರಿದ್ದಾರೆ, ಆಮೇಲೆ ಶಬೀನಾ ಮೇಡಮ್ ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಸಬಿಯಾ ಅವರಿದ್ದಾರೆ, ಆಮೇಲೆ ಹಸೇನ್ ಅವರು ಬಂದಿದ್ದಾರೆ. ಇವರೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಯಾವುದೇ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಮೊದಲನೇ ಬಾರಿ ಮಾಡ್ತಾ ಇದ್ರ ಕ್ಯಾಂಪ್? ಯಾವ ಥರ ಇದೆ ಪ್ರೊಸೆಸ್, ಯಾವ ಥರ ಇದೆ, ಯಾವ ಥರ ಮಾಡ್ತಾ ಇದ್ದೀರಾ?
ಬೆಳಗಿಂದ ಸುಮಾರು 250ರಿಂದ 300 ಜನ ಬಂದು ಆಗಲೇ I test ಮಾಡಿಸಿದ್ದಾರೆ. ಒಳ್ಳೆ ಪ್ರೋಗ್ರೆಸ್ ಇದೆ, ಭಾಳ ಚೆನ್ನಾಗಿ ಜನರಿಗೆ ಅನುಕೂಲ ಆಗ್ತಾ ಇದೆ. ಇಂಥವು ಕ್ಯಾಂಪ್ಗಳು ಅನೇಕ ಬಾರಿ
ಮಾಡ್ತಾ ಇದ್ದೀರಾ, ಅದು ಯಾವ ರೀತಿ ಕೊಡ್ತಿದ್ದೀರಾ? ಅಮೌಂಟಿಗ, ಫ್ರೀನಾ?
ಇದು ಚೆಕಪ್ ಫ್ರೀ ಆಗ್ತಾ ಇದೆ, ಕನ್ನಡಕನೂ ಕೊಡ್ತಾ ಇದ್ದೀವಿ. ಇದು ಆಪ್ರೇಷನ್ನು ಸಹ ಏನಿದೆ, ಎಷ್ಟಿದೆ ಲೀಸ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಆಪ್ರೇಷನ್ನು ಸಹ ಮಾಡಿಸ್ತೀವಿ ಅಂತ ಹೇಳಿದ್ರು. ನಾವು ಅದಕ್ಕೆ ಸಹಕಾರ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ.